ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದೇ ತಿಂಗಳು ಅಂದರೆ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಬಹಳ ಶಕ್ತಿಯುತವಾದಂತಹ ಭಯಂಕರವಾದಂತಹ ಅಮಾವಾಸ್ಯೆ. ಮೊದಲು ಪುತ್ರರನ್ನು ಹೊಂದಿರುವವರು ಇದನ್ನು ಮಾಡಬೇಕು, ಇಲ್ಲದಿದ್ದರೆ ಅನಾಹುತ. ಇದೇ ಒಂದು ಇಪ್ಪತ್ನಾಲ್ಕರಂದು ಭಯಂಕರವಾದ ಭೀಮನ ಅಮಾವಾಸ್ಯೆ ಬರಲಿದೆ. ಅಲ್ಲದೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ತಿಥಿಗಳಲ್ಲಿ ಗ್ರಹಣ ಸಂಭವಿಸುತ್ತದೆ. ಅಲ್ಲದೆ ಈ ಒಂದು ಬಾರಿಯು ವಿಶೇಷವಾಗಿ ಈ ಅಮಾವಾಸ್ಯೆಯು ವಿಶೇಷವಾದ ಶಕ್ತಿಯನ್ನು ಹೊಂದಿರುವುದರಿಂದ ಅತ್ಯಂತವಾಗಿ ಭಯಂಕರವಾಗಿರುತ್ತದೆ. ಈ ಒಂದು ಕಾರಣದಿಂದಾಗಿ ಮತ್ತು ಅಮಂಗಳಕರ ದಿನದಂದು ಯಾರಿಗೆ ಪುತ್ರರಿದ್ದಾರೆ ಅವರು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಬೇಕು. ಇದರಿಂದಾಗಿ ಎಲ್ಲ ದೋಷಗಳು ದೂರವಾಗುತ್ತದೆ, ದೃಷ್ಟಿದೋಷಗಳು ದೂರವಾಗುತ್ತದೆ, ಅವರು ಉತ್ತಮ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ. ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಮೊದಲನೇ ಗಂಡು ಮಕ್ಕಳನ್ನು ಹೊಂದಿರುವಂತಹ ಜನರು ಈ ಒಂದು ಪರಿಹಾರವನ್ನು ಖಂಡಿತವಾಗಿ ಮಾಡಿಕೊಳ್ಳಿ. ಈ ಒಂದು ಅಮಾವಾಸ್ಯೆಯು ವಿಶೇಷವಾಗಿ ಶಕ್ತಿಶಾಲಿಯಾಗಿದ್ದು ಭೀಮನ ಅಮಾವಾಸ್ಯೆಯಿಂದಾಗಿರುವುದರಿಂದ ಗಂಡನ ಆಯಸ್ಸು ಮತ್ತು ಗಂಡು ಮಕ್ಕಳ ಆಯಸ್ಸು ವೃದ್ಧಿಗಾಗಿ ಮಾಡುವಂತಹ ಕೆಲವೊಂದಿಷ್ಟು ಪೂಜೆ ವ್ರತ ಆಚರಣೆಗಳು ಶಕ್ತಿಯುತವಾಗಿ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳನ್ನು ಕಾಪಾಡುವುದರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ಅದೇ ರೀತಿಯಾಗಿ ಈ ಒಂದು ಸಣ್ಣ ಪುಟ್ಟ ಪರಿಹಾರ ತಂತ್ರವನ್ನು ನಿಮ್ಮ ಜೀವನದಲ್ಲಿ ನೀವು ಅಳವಡಿಸಿಕೊಳ್ಳುವುದರಿಂದ ಮಕ್ಕಳಿಗೆ ಆಯಸ್ಸು ಅಭಿವೃದ್ಧಿ ಹೆಚ್ಚಾಗುತ್ತಾ ಹೋಗುತ್ತೆ, ಆರೋಗ್ಯ ಸಮಸ್ಯೆಗಳು ಬರುವುದಿಲ್ಲ, ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತೆ. ಹಾಗಾಗಿ ಅದಕ್ಕೆ ಈ ಒಂದು ಅಮಾವಾಸ್ಯೆಗೆ ಬಹಳಷ್ಟು ಶಕ್ತಿ ಇರುವುದರಿಂದ ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದಾಗಿ ಪುತ್ರರನ್ನ ಹೊಂದಿರುವಂತಹವರು ಕಡ್ಡಾಯವಾಗಿ ಈ ಒಂದು ಪರಿಹಾರವನ್ನ ಮಾಡಿಕೊಳ್ಳಿ. ಇದರಿಂದಾಗಿ ಉತ್ತಮವಾದ ಫಲಿತಾಂಶವನ್ನ ಪಡೆಯಬಹುದು. ನಿಮ್ಮ ಜೀವನ ಬದಲಾಗುತ್ತದೆ, ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ, ನಿಮ್ಮ ಮಕ್ಕಳ ಮೇಲಿನ ಎಲ್ಲ ರೀತಿಯ ದೋಷಗಳು ದೂರವಾಗುತ್ತೆ. ಅವರು ಯಾವುದೇ ಒಂದು ತೊಂದರೆಯಿಂದ ಮುಕ್ತರಾಗಲು ಇದು ಉಪಯುಕ್ತವಾದಂತಹ ಪರಿಹಾರವಾಗಿದೆ. ಸಾಮಾನ್ಯವಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನಗಳಂದು ಈ ಒಂದು ಸಂದರ್ಭಗಳಲ್ಲಿ ಮಕ್ಕಳಿಗೆ ಕೆಡುಕಾಗುತ್ತದೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ ಮತ್ತು ಶಾಸ್ತ್ರಗಳಲ್ಲಿ ಹೇಳಿದ್ದೆ. ಈ ಒಂದು ದಿನ ತಪ್ಪದೇ ಈ ಪರಿಹಾರವನ್ನು ಮಾಡಿಕೊಳ್ಳಬೇಕು ನಮ್ಮ ಹಿರಿಯರು ಹೇಳುತ್ತಲೇ ಇರುತ್ತಾರೆ. ಹಾಗಾಗಿ ಈ ಒಂದು ಅಮಾವಾಸ್ಯೆಯ ದಿನ ಸ್ವಲ್ಪ ಶಕ್ತಿ ಜಾಸ್ತಿ ಆಗಿರುವುದರಿಂದ ನೀವು ಈ ಒಂದು ಪರಿಹಾರವನ್ನು ಮಾಡಿದರೆ ನೀವು ತಪ್ಪದೇ ಉತ್ತಮವಾದ ಫಲಿತಾಂಶವನ್ನು ಪಡೆಯುತ್ತೀರಿ. ಈ ಒಂದು ಪರಿಹಾರವನ್ನು ನೀವು ಬೇರೆ ದಿನಗಳಲ್ಲಿ ಮಾಡುವುದಾದರೆ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆಯ ದಿನ ಮಾಡಬೇಕು. ಅಂದರೆ ಈ ಅಮಾವಾಸ್ಯೆ ಶಕ್ತಿಶಾಲಿಯಾಗಿರುವುದರಿಂದ, ಭಯಂಕರವಾಗಿರುವುದರಿಂದ ಈ ದಿನ ಮಾಡಿದ್ದಲ್ಲಿ ಹೆಚ್ಚಿನ ಒಂದು ಫಲಿತಾಂಶವನ್ನು ನೀವು ಕಾಣಬಹುದಾಗಿದೆ. ಒಂದು ವಿಶಿಷ್ಟ ರೀತಿಯಲ್ಲಿ ನಿಮ್ಮ ಮಕ್ಕಳನ್ನು ಕಾಪಾಡುತ್ತದೆ. ಅದೇನೆಂದರೆ ಮಗನಾದವನು ಕುಲವನ್ನು ಎತ್ತಿ ಹಿಡಿಯವನೆಂದು ಪರಿಗಣಿಸುತ್ತೇವೆ. ಆದ್ದರಿಂದ ನಾವು ಹೇಳಿದಂತೆ ಮಾಡಿ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ದೃಷ್ಟಿದೋಷವಿರಲಿ, ಕೆಟ್ಟ ದೃಷ್ಟಿ ತಾಕಲು ಬಿಡುವುದಿಲ್ಲ. ಉತ್ತಮವಾದ ಪರಿಹಾರ ಇದಾಗಿದ್ದು ಈ ಒಂದು ಪರಿಹಾರವನ್ನು ಹೇಗೆ ಮಾಡುವುದು ಮತ್ತು ಅದು ಯಾವ ರೀತಿಯ ಉತ್ತಮ ಫಲಿತಾಂಶವನ್ನು ತರುತ್ತದೆ ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹೌದು, ಇದೇ ಒಂದು ಜುಲೈ ಇಪ್ಪತ್ನಾಲ್ಕರಂದು ಬಹಳ ಭಯಂಕರವಾಗಿರುವಂತಹ ಶಕ್ತಿಯುತವಾಗಿರುವಂತಹ ಭೀಮನ ಅಮಾವಾಸ್ಯೆಯ ದಿನದಲ್ಲಿ ಸಾಮಾನ್ಯವಾಗಿ ದುಷ್ಟಶಕ್ತಿಗಳ ಒಂದು ಆರ್ಭಟ ಹೆಚ್ಚಾಗಿರುತ್ತದೆ. ದುಷ್ಟಶಕ್ತಿಗಳು ಒಂದು ಭೂಮಿಯನ್ನು ಸುತ್ತ ಆವರಿಸಿರುತ್ತದೆ. ಇದರಿಂದಾಗಿ ಮಕ್ಕಳಿಗೆ ಬೇಗ ಅದು ತಾಕುತ್ತದೆ. ಅದರಿಂದಾಗಿ ಮಕ್ಕಳನ್ನು ನೀವು ಈ ಒಂದು ಸಮಯದಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕಾಗುತ್ತದೆ. ಮಕ್ಕಳನ್ನು ಜಾಗೃತೆಯಿಂದ ನೋಡಿಕೊಳ್ಳಬೇಕು. ಮಕ್ಕಳು ಸ್ವಲ್ಪ ಎಡವಿ ಬಿದ್ದರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಕಾರಾತ್ಮಕ ಶಕ್ತಿಗಳು ಮಕ್ಕಳ ಮೈಯೊಳಗೆ ಸೇರುವಂತಹ ಅಧಿಕವಾದ ಅಂಶಗಳು ಜಾಸ್ತಿ ಇರುತ್ತದೆ. ಈ ಒಂದು ಸಂದರ್ಭದಲ್ಲಿ ಮಕ್ಕಳನ್ನು ನೀವು ಎಷ್ಟು ಆರಾಮವಾಗಿ ಅಚ್ಚುಕಟ್ಟಾಗಿ ನೋಡ್ಕೊಳ್ತೀರೋ ಅಷ್ಟು ಮಕ್ಕಳಿಗೆ ಒಳಿತಾಗುತ್ತದೆ. ಈ ಒಂದು ಶಕ್ತಿಶಾಲಿಯಾಗಿರುವಂತಹ ವಿಶೇಷವಾಗಿರುವಂತಹ ಅಮಾವಾಸ್ಯೆಯ ದಿನದಂದು ನೀವು ಮಕ್ಕಳ ಬಗ್ಗೆ ಹೆಚ್ಚಿನ ಜಾಗರೂಕತೆಯನ್ನು ತೋರಿಸಬೇಕು. ಈ ಒಂದು ಭೀಮನ ಅಮಾವಾಸ್ಯೆ ವಿಶೇಷವಾಗಿದ್ದು ಶಕ್ತಿಯುತವಾಗಿದೆ. ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆಯೇ ಮಕ್ಕಳನ್ನು ನಾವು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತೇವೋ ಅಷ್ಟೇ ಅವರು ಏಳಿಗೆ ಹೊಂದುತ್ತಾರೆ. ಅದೇ ರೀತಿಯಾಗಿ ನೀವು ಬಯಸಿದರೆ ಮಕ್ಕಳಿಗೆ ಯಾವುದೇ ರೀತಿಯ ಸಮಸ್ಯೆಯೂ ಆಗಬಾರದು, ನಿಮ್ಮ ಮಕ್ಕಳು ಸಂಪಾದಿಸುತ್ತಿದ್ದಲ್ಲಿ ಅವರಿಗೆ ದೃಷ್ಟಿದೋಷ ಆಗಬಾರದು ಎಂದಿದ್ದರೆ ಅಂಥವರು ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡಬೇಕು. ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳಲಾಗುತ್ತದೆ.
ಯಾವುದೇ
ರೀತಿಯ ಕೆಟ್ಟ ದುಷ್ಟಶಕ್ತಿಗಳು ನಿಮ್ಮ ಮಕ್ಕಳಿಗೆ ತಾಕುವುದಿಲ್ಲ. ಯಾವುದೇ ಜನರ ದೃಷ್ಟಿದೋಷಗಳು ಕೂಡ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡುವುದಿಲ್ಲ. ಅದರಿಂದಾಗಿ ನೀವು ಎಲ್ಲ ರೀತಿಯ ದೃಷ್ಟಿಯನ್ನು ದೂರ ಮಾಡಲು, ಅನಿಷ್ಟವನ್ನು ಸಂಭವಿಸದೇ ಇರುವಂತೆ ನೋಡಿಕೊಳ್ಳಲು ಮಕ್ಕಳನ್ನು ಹೊಂದಿರುವಂತಹ ಜನರು ಈ ಒಂದು ಹೆಚ್ಚಿನ ಪರಿಹಾರವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಶಾಸ್ತ್ರಗಳು ಹೇಳುತ್ತವೆ, ಈ ರೀತಿಯಾಗಿ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಬರುವಂತಹ ಆರೋಗ್ಯ ಸಮಸ್ಯೆಗಳು, ನಕಾರಾತ್ಮಕ ಅಂಶಗಳು ಸಂಪೂರ್ಣವಾಗಿ ದೂರವಾಗುತ್ತದೆ. ಗಂಡು ಮಕ್ಕಳಿರುವವರು ಮಾಡಿದರೆ ಅದರ ಫಲಿತಾಂಶ ಅದ್ಭುತವಾಗುತ್ತದೆ. ಅವರ ಜೀವನ ಬದಲಾಗುವುದರಲ್ಲಿ ಸಂದೇಹವಿಲ್ಲ. ಅವರ ಜೀವನವು ಬದಲಾಗುತ್ತದೆ. ಎಲ್ಲ ಸಮಸ್ಯೆಗಳನ್ನು ತೆಗೆದುಹಾಕುತ್ತದೆ. ದೃಷ್ಟಿದೋಷಗಳು, ಗೃಹ ದೋಷಗಳು ತೆಗೆದುಹಾಕುತ್ತದೆ. ನಿಮ್ಮ ಮಕ್ಕಳ ಮೇಲೆ ಯಾವುದೇ ಕೆಟ್ಟ ಪರಿಣಾಮಗಳು ಈ ಒಂದು ಸಮಯದಲ್ಲಿ ವಿಷಕಾರಿ ಕಿರಣಗಳು ಭೂಮಿಯ ಮೇಲೆ ಬೀಳುತ್ತದೆ. ಆ ಕಿರಣಗಳ ಪರಿಣಾಮ ಮಕ್ಕಳ ಮೇಲೆ ಬೀಳಬಹುದು. ಇದರಿಂದಾಗಿ ಮಕ್ಕಳಿಗೆ ಯಾವುದೇ ರೀತಿಯ ಒಂದು ಆರೋಗ್ಯದ ಸಮಸ್ಯೆ ಹೆಚ್ಚಾಗಬಹುದು. ಈ ಒಂದು ಪರಿಹಾರ ಬಹಳಷ್ಟು ಉಪಯುಕ್ತವಾಗಿದೆ. ಅಮಾವಾಸ್ಯೆಯೊಂದಿಗೆ ಈ ಒಂದು ವಿಶೇಷವಾದ ತಂತ್ರವನ್ನು ಮಾಡುವುದರಿಂದ ಎಲ್ಲ ರೀತಿಯ ಅಶುಭಗಳು ದೂರವಾಗುತ್ತದೆ ಎಂದು ನಮ್ಮ ಶಾಸ್ತ್ರಗಳು ತಿಳಿಸುತ್ತದೆ. ಈ ಒಂದು ಶಕ್ತಿಯುತವಾದ ಅಮಾವಾಸ್ಯೆ ಗುರುವಾರದಂದು ಬಂದಿರುವುದರಿಂದ ಇದಕ್ಕೆ ತುಂಬ ಶಕ್ತಿ ಇರುತ್ತದೆ. ಅನೇಕ ರೀತಿಯ ದುಷ್ಟ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಆದ್ದರಿಂದ ದುಷ್ಟ ಪರಿಣಾಮಗಳು ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ಈ ಒಂದು ಪರಿಹಾರವನ್ನು ಮಾಡಬೇಕೆಂದು ಶಾಸ್ತ್ರಗಳು ಹೇಳುತ್ತವೆ. ಇದರಿಂದ ಮಕ್ಕಳ ಮೇಲೆ ಕೆಟ್ಟ ದೃಷ್ಟಿಯ ಶಕ್ತಿಗಳು ದೂರವಾಗುತ್ತದೆ. ನಮ್ಮ ಮಕ್ಕಳಿಗೆ ತುಂಬ ತೊಂದರೆಯಾಗಿದೆ, ಅವರು ಅನ್ನ ತಿನ್ನುತ್ತಿಲ್ಲ, ತುಂಬ ಕಿರಿಕಿರಿ ಮಾಡುತ್ತಾರೆ, ಅವರು ಯಾವಾಗಲೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಈ ರೀತಿಯಾಗಿ ಹಲವಾರು ತೊಂದರೆಗಳನ್ನು ನೀವು ಎದುರಿಸುತ್ತಿದ್ದಲ್ಲಿ ನೀವು ಮಕ್ಕಳನ್ನು ಉತ್ತಮ ರೀತಿಯಲ್ಲಿ ಬೆಳೆಸಬೇಕು, ಒಂದು ಕೀರ್ತಿಯನ್ನು ತರುವ ರೀತಿ ಸಾಕಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಈ ಒಂದು ಸಂದರ್ಭದಲ್ಲಿ ಈ ಒಂದು ಪರಿಹಾರ ನಿಮಗಾಗಿ ಬಂದಿದೆ.
ಎಂದು ನೋಡುವುದಾದರೆ, ಮೊದಲು ಈ ಒಂದು ಪರಿಹಾರವನ್ನು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಕೂಡ ಮಾಡಬಹುದಾಗಿದೆ. ಅಂದರೆ ಸುಮಾರು ಆರು ವರ್ಷದಿಂದ ಮೂವತ್ತು ವರ್ಷದ ವಯಸ್ಸಿನ ಗಂಡು ಮಕ್ಕಳು ಹೊಂದಿರುವಂತಹ ಜನರು ಮಾಡಬಹುದು. ಪ್ರತಿ ತಾಯಂದಿರು ಕೂಡ ಈ ಒಂದು ಪರಿಹಾರವನ್ನು ಮಾಡಬೇಕು ಬೇಕು ಎಂದು ಅವರಿಗೆ ಅರ್ಥವಾಗುತ್ತಿಲ್ಲ ಎಂದು ಅವರು ಭಾವಿಸುತ್ತಾರೆ. ಅಂಥವರಿಗೆ ಈ ಒಂದು ಅಮಾವಾಸ್ಯೆಯ ದಿನ ರಾತ್ರಿ ಹತ್ತು ಗಂಟೆಯ ನಂತರ ಪರಿಹಾರವನ್ನು ಮಾಡಬಹುದು. ನೀವು ಈ ಪರಿಹಾರವನ್ನು ಮಾಡಿದರೆ ನಿಮ್ಮ ಮಕ್ಕಳಿಗೆ ಯಾವುದೇ ಚಿಂತೆ ಇರುವುದಿಲ್ಲ. ಮಕ್ಕಳ ಜೀವನವು ಉತ್ತಮ ಫಲಿತಾಂಶದೊಂದಿಗೆ ಬದಲಾಗುತ್ತದೆ. ಯಾವಾಗಲೂ ಕೂಡ ಕಿರಿಕಿರಿಯನ್ನ ಮಾಡುತ್ತಾರೆ, ತಂದೆ ತಾಯಿಯ ಮಾತನ್ನ ಕೇಳುವುದಿಲ್ಲ, ಯಾವಾಗಲೂ ಅಳುತ್ತಾರೆ. ಮಕ್ಕಳು ಚಿಕ್ಕ ಮಕ್ಕಳು ಊಟವನ್ನ ಮಾಡುವುದಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ರೆ ಈ ಒಂದು ಸಂದರ್ಭದಲ್ಲಿ ವಿಶೇಷವಾದ ಪರಿಹಾರವನ್ನ ಅನುಸರಿಸಿ. ಈ ಪರಿಹಾರ ಮಾಡುವುದರಿಂದ ನೀವು ಅಂದುಕೊಂಡಂತೆ ಅವರು ಬೆಳೆಯಲು ಸಾಧ್ಯವಾಗುತ್ತದೆ. ಇಂತಹ ಶುಭ ನಕ್ಷತ್ರದ ದಿನ ಬರುವುದು ವರ್ಷಕ್ಕೊಮ್ಮೆ ಬರುತ್ತದೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಈ ಪರಿಹಾರವನ್ನು ಹೇಗೆ ಹೀಗೆ ಮಾಡಿ. ನಾವು ಅನ್ನವನ್ನು ಮಾಡುತ್ತೇವೆ ಅಥವಾ ನಾವು ಸಂಜೆ ಪೂರ್ಣ ಪಾತ್ರೆಯಲ್ಲಿ ಅನ್ನವನ್ನು ಮಾಡುತ್ತೇವೆ. ಬೇಯಿಸಿದ ಅನ್ನದಿಂದ ಮೂರು ಮುದ್ದೆ ಅನ್ನವನ್ನು ತೆಗೆದುಕೊಳ್ಳಿ. ಈ ಒಂದು ಪರಿಹಾರವನ್ನು ಅನ್ನದಿಂದಲೇ ಮಾಡಬೇಕು. ಅದೇ ರೀತಿಯಾಗಿ ಸಾಯಂಕಾಲ ಅನ್ನವನ್ನು ಬೇಯಿಸಿದ ನಂತರ ಅದರಲ್ಲಿ ಮೂರು ಅನ್ನದ ಮುದ್ದೆಯನ್ನು ತೆಗೆದುಕೊಳ್ಳಬೇಕು. ಈ ಪರಿಹಾರದ ಬಗ್ಗೆ ಹೆಚ್ಚು ಹೇಳಬೇಕಾಗಿಲ್ಲ, ಏಕೆಂದರೆ ಮೊಟ್ಟೆಯಿಂದ ಮಾಡಿದ ಯಾವುದೇ ಪರಿಹಾರವು ಉತ್ತಮವಾದ ಫಲಿತಾಂಶವನ್ನು ನೀಡುತ್ತದೆ. ಮಕ್ಕಳಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿದ್ದರೆ ಅಂತಹ ಸಮಸ್ಯೆಗಳು ಕೂಡ ದೂರವಾಗುತ್ತದೆ. ಮೊಟ್ಟೆಯಿಂದ ಮಾಡಿದಂತಹ ಪರಿಹಾರ ಸಿಗುತ್ತದೆ. ಹಾಗಾದರೆ ನೀವು ತುಂಬಿದ ಅನ್ನವನ್ನು ತೆಗೆದುಕೊಳ್ಳಿ. ಒಂದಕ್ಕೆ ಕೆಂಪು ಬಣ್ಣವನ್ನು ಹಾಕಿ, ನಂತರ ಮತ್ತೊಂದಕ್ಕೆ ಕೇಸರಿಯನ್ನು ಹಾಕಿ ಮತ್ತು ನಂತರ ಮೂರನೇ ಉಂಡೆಯನ್ನು ಬಿಳಿಯಾಗಿ ಇರಲಿ, ಹಾಗೆ ಬಿಟ್ಟು ಬಿಡಿ. ಈ ಮೂರು ಉಂಡೆ ಮಾಡಿದ ನಂತರ ಒಂದು ಕೋಳಿ ಮೊಟ್ಟೆಯನ್ನು ತೆಗೆದುಕೊಳ್ಳಿ. ನಂತರ ಅದರ ಮೇಲೆ ಒಂದು ವೃತ್ತಾಕಾರವನ್ನು ಹಾಕಿ ಆ ಮೊಟ್ಟೆಯ ಮೇಲೆ ಗುಮ್ಮನಂತೆ ಒಂದು ಕಣ್ಣುಗಳನ್ನು ಇರಿಸಿ. ಏಕೆಂದರೆ ನೀವು ಕೋಳಿ ಮೊಟ್ಟೆಯ ಮೇಲೆ ಇದನ್ನು ಹಾಕಿದರೆ ನಿಮ್ಮ ಮಕ್ಕಳಿಗೆ ಏನು ಬೇಕಾದರೂ ಒಳ್ಳೆಯದಾಗುತ್ತದೆ. ಮೂರು ಉಂಡೆಗಳನ್ನು ಒಂದು ತಟ್ಟೆಯಲ್ಲಿ ಹಾಕಿಕೊಳ್ಳಬೇಕು. ನಂತರ ಆ ಉಂಡೆಗಳ ಮಧ್ಯದಲ್ಲಿ ಮೊಟ್ಟೆಯನ್ನು ಹಾಕಿ. ಇದರ ನಂತರ ನಿಮ್ಮ ಮಗುವನ್ನು ಕುಳ್ಳಿರಿಸಿ ಮತ್ತು ಮಗುವಿನ ಸುತ್ತ ಏಳು ಬಾರಿ ಅಂದರೆ ಪ್ರದಕ್ಷಿಣಾಕಾರವಾಗಿ ಮತ್ತು ತಲೆಯಿಂದ ಮೇಲೂ ಅಪ್ರದಕ್ಷಿಣಾಕಾರವಾಗಿ ಏಳು ಬಾರಿ ಸುತ್ತಿಸಿ. ಎಷ್ಟು ಗಂಡು ಮಕ್ಕಳಿದ್ದರೂ ಎಲ್ಲರೂ ಕೂಡ ಈ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಬೇಕು. ನಂತರ ಅನ್ನ ಮತ್ತು ಮೊಟ್ಟೆಯ ಉಂಡೆಯನ್ನು ಕವರ್ನಲ್ಲಿ ಹಾಕಿ ಮೊಟ್ಟೆಯನ್ನು ನಾಲ್ಕು ರಸ್ತೆ ಅಥವಾ ಮೂರು ರಸ್ತೆಯ ಸಂದಿಯಲ್ಲಿ ಅದನ್ನು ಯಾರೂ ತುಳಿಯದ ಜಾಗದಲ್ಲಿ ಬಿಸಾಡಬೇಕು. ಇದನ್ನು ಬಿಸಾಡಿ ಮನೆಗೆ ಬಂದ ತ ನಂತರ ನಿಮ್ಮ ಮಕ್ಕಳ ಕೈಕಾಲು ಮುಖವನ್ನು ತೊಳೆಸಿ ಮನೆ ದೇವರಿಗೆ ದೀಪವನ್ನು ಹಚ್ಚಿ ಬೇರೆ ಬಟ್ಟೆಯನ್ನು ಬದಲಾಯಿಸಿ. ಹಾಗೆ ದೃಷ್ಟಿ ತೆಗೆದವರು ಕೂಡ ಕೈಕಾಲು ಮುಖವನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಮನೆಯ ಒಳಗೆ ಬರಬೇಕು. ಇದನ್ನು ಪ್ರಯತ್ನಿಸಿ ಮತ್ತು ನೀವು ಈ ಒಂದು ಅರ್ಥ ಮಾಡಿಕೊಳ್ಳುತ್ತೀರಾ. ಅಂದರೆ ನಿಮ್ಮ ಮಕ್ಕಳು ಮೊದಲು ಹೇಗಿದ್ದರು, ಈಗ ಹೇಗಿದ್ದಾರೆ ಎಂದು ನೀವೇ ನೋಡುವಿರಿ. ಅವರ ಬೆಳವಣಿಗೆ ಹೇಗಿರುತ್ತದೆ, ಅವರು ಎಷ್ಟು ಕ್ರಿಯಾಶೀಲರಾಗಿದ್ದಾರೆ ಎಂಬುದನ್ನು ನೀವು ಗಮನಕ್ಕೆ ಬರುತ್ತದೆ. ಆದ್ದರಿಂದ ಗಂಡು ಮಕ್ಕಳನ್ನು ಹೊಂದಿರುವಂತಹ ಪ್ರತಿಯೊಬ್ಬ ತಾಯಂದಿರು ಕೂಡ ಈ ಪರಿಹಾರವನ್ನು ತಪ್ಪದೆ ಮಾಡಬೇಕು. ಅಂದರೆ ಅದು ಯಾವುದೇ ರೀತಿಯ ಒಂದು ಪರಿಣಾಮಕಾರಿಯಾಗಿರುತ್ತದೆ. ಅಂದರೆ ಇದು ತುಂಬ ಸುಲಭವಾದ ಪರಿಹಾರವಾಗಿದೆ. ಈ ಪರಿಹಾರಕ್ಕಾಗಿ ಮೂರು ಮುದ್ದೆ ಅನ್ನ ಹಾಗೂ ಒಂದು ಕೋಳಿ ಮೊಟ್ಟೆಯನ್ನು ಬಳಸಲಾಗುತ್ತದೆ. ಆದ್ದರಿಂದ ಉತ್ತಮ ಫಲಿತಾಂಶ ಬಂದೇ ಬರುತ್ತೆ.
ದೃಷ್ಟಿದೋಷವನ್ನು ತೆಗೆದುಹಾಕಲು ಇದು ರಾಮಬಾಣವಾಗಿದೆ. ಇದರಿಂದಾಗಿ ತಕ್ಷಣದ ಪರಿಹಾರವನ್ನು ನೀವು ಕಾಣಬಹುದು. ಇದರ ಪರಿಣಾಮವು ತುಂಬ ದಿನಗಳ ನಂತರ ಅಲ್ಲ, ಒಂದು ರಾತ್ರಿ ಬೆಳಗ್ಗೆ ಆಗುವುದರಲ್ಲಿ ನೀವು ಕಾಣಬಹುದಾಗಿದೆ. ನಿಮ್ಮ ಮಗು ತುಂಬ ಹಠ ಮಾಡುತ್ತಿದ್ದಲ್ಲಿ, ರಗಳೆ ಮಾಡುತ್ತಿದ್ದಲ್ಲಿ, ನೀವು ಹೇಳಿದ ಮಾತನ್ನು ಕೇಳುತ್ತಿಲ್ಲ ಅಂದರೆ ಈ ಒಂದು ತಂತ್ರವನ್ನು ಮಾಡಿದ್ದೆ ಆದಲ್ಲಿ ಮರುದಿನ ಬೆಳಗ್ಗೆ ಹಠವನ್ನು ನಿಲ್ಲಿಸುತ್ತದೆ, ಕಡಿಮೆ ಮಾಡುತ್ತದೆ. ನೀವು ನೋಡುತ್ತೀರಿ. ಹಾಗೆ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದರೆ ಈ ಒಂದು ಪರಿಹಾರವನ್ನು ಮಾಡಬಹುದು, ತಪ್ಪೇನೂ ಇಲ್ಲ. ನಿಮ್ಮ ಜೀವನದ ಎಲ್ಲ ಕಷ್ಟಗಳು, ನೋವುಗಳು ಮತ್ತು ಕಣ್ಣೀರನ್ನು ನಿವಾರಿಸಲು, ನಿಮ್ಮ ಮಕ್ಕಳನ್ನು ಉತ್ತಮಗೊಳಿಸಲು ವಿವಿಧ ಪರಿಹಾರಗಳನ್ನು ಮಾಡುವುದು ತುಂಬ ಒಳ್ಳೆಯದು. ಆದರೆ ಒಳ್ಳೆಯ ತಿಥಿ ಮತ್ತು ವಾರ ನಕ್ಷತ್ರ ಒಟ್ಟಿಗೆ ಬರಬೇಕು. ಈ ಅಂತಹ ಒಂದು ಶುಭ ಶಕುನ, ಅಂತಹ ಒಂದು ಶುಭ ದಿನ ಇದೇ ಒಂದು ಜುಲೈ ಇಪ್ಪತ್ನಾಲ್ಕನೇ ತಾರೀಕಿನಂದು ಬಂದಿರುವುದರಿಂದ ನಿಮ್ಮ ಸರ್ವ ಕಷ್ಟಗಳು ದೂರವಾಗಲಿ ಎಂದು ಬೇಡಿಕೊಂಡು, ಮಕ್ಕಳಿಗೆ ಇರುವಂತಹ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ಈ ಒಂದು ಪರಿಹಾರವನ್ನು ನಂಬಿಕೆ ಇಟ್ಟು ಮಾಡಿ. ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.